ಹಲೋ, ಹ್ಞೂ ಹೇಳಮ್ಮ. ಬನ್ನವ ಹೇಳಮ್ಮ. ಚಿನ್ನು ಅಮ್ಮ ಇರಮ್ಮ, ಬಂದನ್ ಸಿವು ಅದೇನು ಕೇಳ್ಬಿಟ್ಟು ಆಮೇಲೆ ಮಾಡ್ತೀನಿ. ಹಾಂ ಸರಿ ಕಣವ, ನಾನು ಹೇಳಿದ್ನಲ್ಲ ಮರ್ತ್ಕೊಬೇಡ. ಹಾಂ ಹಾಂ, ಏನು ಫೋನ ಮಾತಾಡ್ತಾ ಇರೋದು ಗೊತ್ತಾಯ್ಕಿವ ನಿನ್ಗೆ?
ಸರಿ, ಯಾಕೆ ಕೊಟ್ಟು ಪೂರ ಮಾತಾಡ್ತಿದ್ದೆ ನೀನು?
ಯಾರು ಕೊಟ್ಟು ಮಾತಾಡ್ತಾ ಇದ್ದಾನು? ನಮ್ಮ ಅಮ್ಮನ ಕೊಟ್ಟು ಮಾತಾಡ್ತಿದ್ದೆ.
ಮಾನ ಮರುವುದಿಲ್ಲ ನಿನಗೆ ನಿಮ್ಮ ಅಮ್ಮನ ಕೊಟ್ಟು ಮಾತಾಡ್ತಿದ್ದೆ ಅಂತ ಹೇಳಕ್ಕೆ? ಥೂ, ಅವಳು ಯಾವ ತಾಯಿ ಅನ್ಕೊಂಡು ಅವ್ಳು ಕೊಟ್ಟು ಮಾತಾಡ್ತಿದ್ದಿ? ಮಾನ ಮರುವುದಿಲ್ಲ ಬಿಡತವ. ನ್ಯಾವ ಬುದ್ಧಿ ಕಲಿ ನೀನು. ಅವಳು ಕೊಟ್ಟು ಆಡ್ಕೊಂಡು ಆಡ್ಕೊಂಡು ಅವಳಿಗೆ ಕಲಿಬೇಡ ನೀನು.
ಏ ನೀನು ಯಾವಾಗ ಮಾತಾಡು ನೀನು? ನೀನು ಯಾರು ಗೆಳಂಗೆ ಹೇಳಿಯ ನೀನು? ಯಾರು ಗೆಳಂಗೆ ಹೇಳಿಯ ನೀನು? ನಿನ್ನ ಜೊತೆಗೆ ಇಷ್ಟು ಬೆಂಕಿ ಕಂದರು ನ್ಯಾಯ ಬುದ್ಧಿ ಕಲಿಯ ಗುಲಾಮ. ಜಾಸ್ತಿ ಮಾತ್ಕಿತ್ತ ಬೇಡ ನೀನು. ಇರೋಳೊಬ್ಳ ಅಮ್ಮನ ಮದ್ವೆಗೆ ಹೋಗ್ಬಿಡಕ್ಕಿಲ್ಲಲ್ಲ, ನೀನೊಬ್ಬ ಮನ್ಸನ. ಆ ಎಲ್ಲಾರೇ ಅತ್ತೆ ಮದ್ವೆಗೆ ಓಡಾಡ್ಕೊಂಡು ಮದುವೆ ಮಾಡಕ್ ಕಂಡಿವ್ನಿ. ಸಣ್ಣ ಸಾಯ್ತಾನೆ ಅನ್ಸ ಹೆಂಗೆ
ಬ್ಯಾಡ ನೋಡು ಚಿನ್ನು, ನೋಡು ನಾನು ಕೋಪದಿಸ್ಬೇಡ. ಏನೋ ನಿಮ್ಮ ಚಿಕ್ಕವನು ನಿಮ್ಮ ಅಪ್ಪನೂ ಹೇಳ್ತಾರೆ ಅಂದ್ಬಿಟ್ಟು ಸೇರ್ಸ್ಕೊಂಡಲ್ಲ, ಬುಡ್ಸ್ಕೊ ಬಂದಲ್ಲ ಅದ್ಕ. ನೋಡಿ ನಿನ್ ಗಾಂಚಲಿ ನೋಡಿ, ಯಾವ ಥರ ಗಾಂಚಲಿ ಅಡಿ ಅಂತ. ನಿನ್ನ ಯೋಗ್ಯತೆಗೆ ಬೆಂಕಿ ನ್ಯಾವ ಬುದ್ಧಿ ಕಲಿ ನೀನು. ಉದ್ಧಾರ ಐತಿ ಯಾಕತ್ಬಿಟ್ಟು ನೀನು ಉದ್ಧಾರವ ಉದ್ಧಾರನೂ ಹಾಕಿಲ್ಲ ಉದ್ಧಾರನೂ ಹಾಕಿಲ್ಲ ಕತ್ ನೀನು.
ಗುಲಾಮ? ಏನ್ಲ ಲ ಈ ಗಂಟೆಲಿ ಈ ಗಂಟೆಲ್ ಬೇಕು ಅಂದ್ರೆ ನಿನ್ಕಿಂತ ರಾಜ್ನಾಗಿರೋನ್ ಕಟ್ಕೋತೀನಿ ಕಣ ನಾನು. ಏನೋ ಓಲಿ ಅಂತ ಸುಮ್ನಿರಕ್ಕ, ಗಂಡ ಮನೆ ಇರ್ಬೇಕು ಅಂತ ಬಾಟ ಮಾಡ್ಕೊಂಡು ಹೋಗ್ಬೇಕು ಅನ್ಕೊಂಡು ಇವನಿಲ್ಲ ಅದಕ್ಲೆ. ಈಗ ಅಂದ್ರೆ ಈಗ ನನ್ಗೆ ಪಾರಿಂಗ್ ಮದುವೆ ಮಾಡ್ತದ ನಮ್ ಡ್ಯಾಡಿ ಗೊತ್ತಾ?
ಯಾವ ಡ್ಯಾಡಿಯವ ಅವನು? ಥೂ, ಮಾನ್ಗೆಟ್ ಬಿಡವ, ಮಾನ ಮರೋದಿದ್ದ ನಿಮಗೆ. ಅವಳು ಕುಡ್ಸಕೊಂಡು ನಿಮ್ಮ ಅವ್ವನ್ ಕೊಟ್ಟು ನಿನ್ನ ಜೀವನ ಹಾಳು ಮಾಡ್ಕೊಬೇಡ. ಮುಚ್ಕೊಂಡು ಬಿದ್ದರು ಚಾಡಿ ಹೇಳ್ಕೊಟ್ಲಾ ಜಗಳಾಡು ಅಂತ, ಜಗಳಾಡ್ಕೊ ಬಂದ್ಬಿಡು ಅಂತ ಚಾಡಿ ಹೇಳ್ಕೊಟ್ಲಾ ಹೇಳು. ನೋಡ್ತೀನೋ ನಾನು ಹೇಳ್ತೀನಿ ಕೇಳು. ಅವಳು ಅತಂತ್ರ ಆಗೋದಲ್ಲ, ನಿನ್ನೂ ಅತಂತ್ರ ಮಾಡ್ತಾಳೆ. ನಿನ್ನ ಕಾಲು ಎತ್ ಕಾಡಿದ್ರು ಯಾವ ಕಾಲಕ್ಕೂ ನನ್ನ ಮನೆ ಒಳಗಂತೂ ಸೇರ್ಸ್ಕೊಳಕಿಲ್ಲ ನಾನು. ಅದನ್ನಂತೂ ಕನ್ಸು ಮನ್ಸಲ್ಲಿ ಅನ್ಕೋಬೇಡ. ಇನ್ನು ಯಾವತ್ತೂ ನೀನು ಒಂದು ಆಯ್ತಾನೆ ನನ್ನ ಗಂಡನ ಕೂಡ ಚೆನ್ನಾಗಿರ್ತೀನಿ ಅನ್ನೋದನ್ನ ಕನ್ಸಲ್ಲೂ ತಿಳ್ಕೊಬೇಡ. ಇದ್ದಿತ್ತಾನೆ ಮರುಬದಿನ ಸುಮ್ಮನೆ ಇರೋದ್ ಕಲಿ ಈಗ. ಇಲ್ಲ ಅಂದ್ರೆ ಮಾತ್ರ ನಾನು ಏನು ಅಂತ ತೋರಿಸ್ಬೇಕಾಯ್ತದೆ ನಿನಗೆ.
ಏ ಹೋಗಲ್ಲ ಹೋಗ್ಲಾ, ನಿನ್ ಕಲ್ ನಾನೇನು ಹೇಳ್ಸ್ಕೋಬೇಕಾಗಿಲ್ಲ ಕಂತೆ. ಹೆಂಗ್ ನನ್ನ ಜೀವನ ಏನು ನಾನೇನು ನಾನು ನೋಡ್ಕೋತೀನಿ, ನನ್ನ ಜೀವನ ಹೆಂಗ್ ನೋಡ್ಕೋಬೇಕಂತ ನನ್ಗೆ ಗೊತ್ತು. ಓಲ ಈಗೇನೀಗ ಮದುವೆಗೆ ಬತ್ತೀಯ ಬರಕಿವ ನೀನು?
ನೋಡು, ನಾನು ಹೋಯ್ಕೆ ನೀನು ಹೋಗಕ್ಕೆ ಕೂಡ್ದು ಹೇಳ್ತೆ ಅಂತಾನೆ. ಮರುವಾದಿಂದ ಹೋಗೋದೇನು ಕೆಲಸ ನೋಡೋಕೆ ಹೋಗಿ. ಈಗ ಯಾಕೆ ಇದ್ದಕ್ಕಿದ್ದಂಗೆ ಏನು ಹುಚ್ಚ ನಿನಗೆ? ಅವಳು ನಿಮ್ಮ ಅವ್ವನ ಮಾತು ಕಟ್ಕೊಂಡು ಕಟ್ಕೊಂಡು ನಿನ್ನ ಜೀವನ ನಿನ್ನ ಕೈಯಲ್ಲಿ ನೀನೇ ಯಾರು ಮಾಡ್ಕೊತಾ ಇದ್ದಿ ತಿಳ್ಕೊಬಿಡು. ಹೇಳ್ತೇನೆ ಕೇಳು, ಒಳ್ಳೆ ಮಾತಾಡಿ ಹೋಗು ಒಳಕ್ಕೆ.
ಏನ್ ಒಳಿಕೋದರು ಏನ್ ಒಳಿಕೋದರು? ಇವತ್ತು ಬರೋ ಗುರುವಾರ ನಮ್ಮ ಅಮ್ಮನ ಮದುವೆ ಮಾಡಿಕೊಂಡ್ ನಾನು ಒಳಿಕೋಯ್ತೀನಿ ಹೇಳ್ಬಿಟ್ಟಲ್ಲ ದೊಡ್ಡ ಮನ್ಸ. ನಿನ್ನ ಮಾತು ಯಾವ ನಾಯಿ ಕೇಳ್ತದೆ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ ನೀನಿಲ್ಲಿ. ನಾನಂತೂ ಕೇಳೋದೇ ಇಲ್ಲ ನಾನು. ನಮ್ಮ ಅಮ್ಮನ ಮದುವೆ ಬಂದ್ರೆ ನಾನು ನಿನ್ ಜೊತೆ ಪಾಠ ಮಾಡಾಟ, ಇಲ್ಲ ಅಂದ್ರೆ ನನ್ಗೂ ನಿನ್ಗೂ ಸಂಬಂಧನೇ ಇಲ್ಲ ಅನ್ಬಿಡ್ತೀನಿ.
ವಾ, ಅಷ್ಟ್ರ ಮಟ್ಟಿಗೆ ಮಿಕ್ ಮೀರೋಗಿದ್ಯಾ? ಮತ್ತೆ ಕರ್ದು ಹೋಯ್ತಾರ ನೀನು? ಒಂದು ಗಳಿಗೂ ಇರ್ಬೇಡ ನೀನು ನನ್ನ ಮನೆ ಒಳಗೆ.
ಆಯ್ತು ಹೋಯ್ತೀನಿ ಹೋಯ್ತೀನಿ.
ಹೋಗೋದಲ್ಲ, ಡೈವರ್ಸ್ ಕೊಟ್ಬಿಟ್ಟು ಹೋಗ್ಬೇಕು ನೀನು. ಸುಮ್ ಸುಮ್ಮನೆ ಹೋಗೋದಲ್ಲ. ಏನೋ ಬಿದ್ದಿರೋರು ಬಿಸಿಲು ಕೊಟ್ರೆ ಎದ್ದು ಬಂದೆ ಅದ್ಗೋದ್ರು ಅಂತ ಯಾವ ಥರ ಇರ್ತದೆ ಯಾವ ಥರ ಇರು. ನಿಮ್ಮ ಅಪ್ಪಂಗೆ ಫೋನ್ ಮಾಡ್ತೀನಿ.
ನಮ್ಮ ಅಪ್ಪನ್ಗೆ ಫೋನ್ ಮಾಡಿ ನಿನ್ಗೆ ಹುಚ್ಚ ನಿನ್ಗೆ? ನಮ್ಮ ಅಪ್ಪನ್ಗೆ ಫೋನ್ ಮಾಡಿ ನೀನು? ಓ ಅವ್ನ್ ಕಟ್ಕೊಂಡು ನನ್ಗೇನು?
ಏಯ್ ನೀ ಎತ್ತಿಲ್ ನಾಯಿ, ಜೈಲಲ್ಲಿ ಕೂತಿದಾಗ ನಿಮ್ಮ ಅಪ್ಪ ಬಂದು ನಿಮ್ಮ ಅಪ್ಪನ ನಿಮ್ಮ ಚಿಕ್ಕವನುವೆ ಗ್ವಾಗ್ಯಾರ್ದಿಕ್ ನಾನು ನಿನ್ನ ಸೇರ್ಸ್ಕೊಂಡಿದ್ದು ಗೊತ್ತಾ? ಇಲ್ಲಾಂದಿದ್ರೆ ಯಾವ ನಾಯಿ ಸೇರ್ಸ್ಕೊತಿತ್ತು ನಿನ್ನ? ಅವ್ರು ಅವ್ರು ಎಷ್ಟೆಲ್ಲ ಮಾಡೋರು ನಿನಗೆ, ಅದನ್ನ ಉಳಿಸ್ಕೊಳಕ್ ಕಲಿ ನೀನು. ನಿಮ್ಮ ಅವ್ವನ ಮಾತು ಕಟ್ಕೊ ಹೋದ್ರೆ ಮಾತ್ರ ಮೂರು ಏಟಿ ಹಾಕಬೇಕಾಯ್ತದ ನೀನು. ಕೈ ಚಂಬ್ ಬಿಟ್ಕೊಂಡು ಬಿಕ್ಸೆ ಬಿಕ್ಸೆ ಬಿಡ್ಬೇಕಾಯ್ತದೆ, ಹುಷಾರು.
ಹೋಗು ಹೋಗು, ಅದೇ ನಮ್ಮ ಡ್ಯಾಡಿ. ನೀನು ಸರಿಯಾಗಿ ಹೇಳ್ತಾ ಇದೀಯೇ? ಏಯ್, ಮುನ್ನೂರು ಕೋಟಿ ಅದೇ ನಮ್ಮ ಡ್ಯಾಡಿ ತಾವ್ ಗೊತ್ತಾ? ಇರತ್ತವ್ ಇರಕ್ಕೆ ಯೋಗ್ಯತೆ ಇಲ್ಲ ನಿನ್ಗೆ, ಅದೃಷ್ಟ ಇಲ್ಲ ನಿನ್ಗೆ. ಕಥ ಹಾಕು ಅಕ್ಕೆ ಹೆಂಗ ಆಡ್ತಾ ಇದ್ದೀ ಕಣ. ಮರ್ವದಿಂದ ಒಪ್ಕೊಂಡು ಇರ್ಬಾ, ರಾಜ್ನಂಗಿರ್ಬೋದು ಅಲ್ಲ. ಹತ್ತು ಹದಿನೈದು ಸಾವಿರ ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ನಿನ್ಗೇನಿದೆ ಅದು? ರಾಜ್ನಂಗಿರು ಅಂದ್ರೆ ಇರಕ್ಕಿಲ್ಲ ನಾನು ನಾನು ಕೆಲಸ ಮಾಡ್ಕೊಂಡೆ ಸುತ್ತೀನಿ ಅಂತ ಇದೆಯಲ್ಲ. ಹತ್ತು ಹದಿನೈದು ಸಾವಿರಕ್ಕೆ ಇರೋ ಬದಲಿಗೆ ದೊಡ್ಡ ಆಫೀಸ್ನಾಗ ಕೊಡ್ತದೆ ನಮ್ಮ ಡ್ಯಾಡಿ. ಅಲ್ಲಿ ನೋಡ್ಕೊಂಡು ಅಚ್ಚುಕಟ್ಟಾಗಿ ರಾಜ್ನಂಗಿರಕ್ಕಾಕಿಲ್ವಾ?
ಬೇಡ ಕಣವ ನನಗೆ, ಕೋಟಿನೂ ಬೇಡ ಕೋಟಿನೂ ಬೇಡ. ಕೋಟಿನೂ ನಿಮ್ಮ ಅವ್ವನ್ ನೀನು ಇಬ್ಬರೇ ಹಂಚ್ಕೊಳ್ಳಿ, ನನಗೆ ಬೇಡ. ಯಾವತ್ತು ನೀ ಎತ್ತಲ್ ದುಡ್ಡು ದುಡ್ಡೇ ನಮ್ಗಿರಕ್ಕಿಲ್ಲ, ಏನು ಅನ್ಯಾಯ ಬರೋ ದುಡ್ಡು ನಮ್ಗೆ ಉಳ್ಕೊಂಡದ, ನಮಗೆ ಬೇಡ ನಮಗೆ. ಈಗ ಏನೀಗ ಇರೋಳ ಹೋಗೋಳ ನೀನು ನೋಡು, ಹೋದ್ರು ಮಾತ್ರ ಇನ್ನು ಯಾವ ಜನ್ಮಕ್ಕೂ ನಿನ್ನ ಎರ್ತಿ ಅಂತ ಮತ್ತೆ ನಾನು ಸ್ವೀಕಾರ ಮಾಡೋಕ್ಕಿಲ್ಲ. ಡೈವರ್ಸ್ ಕೊಟ್ಬಿಟ್ಟೆ ಹೋಗ್ಬೇಕು ನೀನು, ಸುಮ್ಮನೆ ಹೋಗಕ್ಕೆ ನಾನು ಬಿಟ್ಬಿಟ್ಟೆ ನಾನು. ಗ್ವಾಗ್ಯಾರ್ಕಂಡು ಗ್ವಾಗ್ಯಾರ್ಕ ಫೋನ್ ಮಾಡ್ತಿದ್ದಲ್ಲ, ಮರ್ತ್ಬಿಟ್ಟೆ ಮರ್ತ್ಬಿಟ್ಟೆ ಹೇಳು. ನೀ ಎತ್ತಿಲ್ ನಾಯಿ ನಾಯಿಗಾರ ಹೊಸಿನಾರಿ ಅಷ್ಟೋ ಇಷ್ಟೋ ನೀ ಎತ್ತಿರ್ತದೆ, ಓಹ್ ನಿನಗೆ ಅಷ್ಟು ಇಲ್ಲ ನಿನಗೆ. ನಾಯಿ ಒಂಚೂರು ಅನ್ನ ಹಾಕ್ಬಿಟ್ರೆ ಬಾಲ ಆಡ್ಸ್ಕೊಂಡು ಮನೆ ಬಾಗ್ಲು ಕೂತಿರ್ತದೆ, ಎಲ್ಲಿ ಹೋಗ್ದನಿಯ ನೀನು? ನೀನು ಅದಕ್ಕಿಂತ ಕೀಳಾಗೋದೆ ನೀನು.
ಏ, ಯಾವಾಗ ಮಾತಾಡೋ ನೀನು? ಯಾರಿಗೆ ಮಾತಾಡ್ತಾ ಇದೀ ನೀನು? ಯಾರು ಅನ್ಕೊಬಿಟ್ಟಿದಿ ನನ್ನ? ಎಮ್ ಡಿ ಸರ್ ಮಗಳು ನಾನು, ಹುಷಾರು. ಮೂಳೆ ಒಂದು ಮೂಳೆ ಇಲ್ದಂಗೆ ಜಜ್ಜು ಸಾಕ್ಬಿಡ್ತೀನಿ. ಜಾಸ್ತಿ ಮಾತು ಕಿತ್ತಾಡಿದ್ರೆ ನೀನು ಏನೋ ಬದುಕದ್ ಕದಿ ಕಲೀಲಿ ಅಂತ ನಾನು ಹೇಳ್ಕೊಟ್ರೆ ಹೆಂಗಾಡ್ತಾನ ನೋಡು. ನಿನ್ನ ಯೋಗ್ಯತೆಗೆ ಬೆಂಕಿ ಈಗ ಕಳ್ಸು ನನ್ನ ಮಗಿನ.
ಹಾಂ ಕಳಿಸ್ತೀನಿ ನಿನ್ನಂಗೆ ಕಳ್ಸುವೆ ಬುದ್ಧಿ. ಮೂರು ದಿನ ನಡೀತಾರೆ ನೀನು ಮನೆದಾಚೆಗೆ, ಹೆಂಗೆ ಹೋಗಿತೀನಿ ಗೊತ್ತಿಲ್ಲ ನಿನಗೆ. ಉಗಿದ್ರೆ ನೀನು ಯಾವ ಕಾಲಕ್ಕೂ ನನ್ನ ನನ್ನ ಪಾಲ್ಗೆ ಸತ್ತೋದೆ ಅಂತ ತಿಳ್ಕೊಬಿಡು.
ಅಯ್ಯೋ ಆಯ್ತು ಹೋಗು. ಏನು ಇಲ್ಲಿದ್ದೇನು ಇಲ್ಲಿದ್ದೇನು ಏನೇನು ಕಿರೀಟ ಒರ್ಸ್ತಿದ, ಏನು ಬೇಕಾದಂಗೆ ಚಿನ್ನ ಒಡವೆ ತಂದು ಒರ್ಸ್ತಿದ? ಏನು ಮಾಡಿದಿ ಸಾಕಾಗಿದ್ದಿ? ಏನು ಮಾಡಿ ಏನು ಮಾಡಿ ಸಾಕಾಗಿದಿ ಹೇಳು. ಅಯ್ಯ, ಅದೇ ತಂಗ್ಲನ ಅದೇ ಚಿತ್ರಾನ್ನ ಬಾತನ, ಅದಕ್ಕೆ ಅದೃಷ್ಟ ಬೇಡವಾ? ಹೋಟ್ಲ ಇದ್ದದಂತೆ ಗೊತ್ತಾ ನಮ್ಮ ನಮ್ಮ ಅಪ್ಪ ನಮ್ಮ ಡ್ಯಾಡಿಯವರ ಮನೇಲಿ ತಿನ್ಕೊ ಉಣ್ಕೊಂಡು ಆರಾಮಾಗಿರುವೆ ಬಾ ಅಂದ್ರೆ ಹೆಂಗಾಡ್ತಿದಿ ನೋಡು. ಈಗ ಏನೀಗ ಕೊನೆದಾಗ ಕೇಳ್ತಾನೆ ಬತ್ತೇ ಬರಲ್ವಾ?
ಬರೋಕಿಲ್ಲ ಅಂತ ಹೇಳ್ತಾರೆ ನಿನಗೆ, ಹೇಳ್ತಾರದು ಅರ್ಥ ಐತೆ ಅಲ್ವಾ? ಇನ್ನೊಂದು ಗಳಿಗೆ ನಿಂತ್ಕೊಂಡ್ರೆ ಮಾತ್ರ ವಾರ್ತ್ ಕಳಿಸ್ತೀನಿ. ಹೋಗೋದಿದ್ರೆ ಹೊಂಟೋಗು, ಡೈವರ್ಸ್ ಕೊಟ್ಬಿಟ್ಟು ಹೊಂಟೋಗು. ಒಳ್ಳೆ ಕೆಲಸ ನಿನ್ನಿಂದವ ಅನ್ಭವಿಸಿರೋ ಸಾಕು, ಇಲ್ಲಿ ಗಂಟೆ ಅವಮಾನವ. ಒಳ್ಳೆ ಕೆಲಸ, ನೀನಾಗ ನೀನಾಗ ಹೋಯ್ತೀನಿ ಅಂತಿದ್ಯಲ್ವಾ, ಮೊದಲು ತೊರ್ಗೋಗು, ತೊರ್ಗೋಗಿ ನಿಂತ್ಕೊಬೇಡ ಇಲ್ಲಿ, ಒಂದು ಗಳಿಗೂ ನಿಂತ್ಕೊಬೇಡ ನನ್ನ ಕಣ್ಣು ಮುಂದ್ಗಡೆ ನೀನು. ಹೋಯ್ತಾ ಇರ್ಬೇಕು, ಹೋಯ್ತೀನಿ ಅಂದಮೇಲೆ ಒಂದು ಗಳಿಗೂ ಇರ್ಬಾರ್ದು ನೀನು, ಹೋಯ್ತಾ ಇರ್ ಮತ್ತೆ.
ಒಯ್ತೀನಿ ಇರು. ಏನೋ ಇಲ್ವೇ ಕುತ್ಕೊಳ್ಳಕ್ಕೆ ಬಂದಿಲ್ಲಕ ನಿನ್ನ ಮುಂದ್ಗಡೆ. ನಿನ್ನ ಮುಂದ್ಗಡೆ ಏನು ನಿಂದ ಅಮ್ಮ ಕಣಪ್ಪ, ನಿನ್ ಕಾಲು ಕಟ್ಕೊತೀನಿ ಅನ್ಕೊಂಡು ಗಾಗೇರಕ್ಕೆ ಬಂದಿನಿ ಅನ್ಕೊಬಿಟ್ಟಿದ್ದೀಯ ನನ್ನ? ಏನು ಅನ್ಕೊಬಿಟ್ಟಿದ್ದಿ ನನ್ನ? ಅಯ್ಯ, ಅದೇನೋ ಅಂತಿರಂತೆ ಬಿಸಾಕು ನೀನಂತ ಏನು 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 ಮಾಡಕ್ಕೆ?
ಹೋಗ್ಬೇಕು ಅರ್ಧ ಅಂತ ಹೇಳ್ತಾರೋ, ಜಾಸ್ತಿ ಮಾತ್ರ ವಾತ್ ಕಳಿಸ್ತೀನಿ ಈಗ.
ಏ ಏನು ಅನ್ಕೊಬಿಟ್ಟಿದ್ದಿ? ಮುಟ್ಟು ನೋಡ್ತೀನಿ, ಜಜ್ಜಿ ಸಾಕ್ಬಿಡ್ತೀನಿ. ಏನ್ ಅನ್ಕೊಬಿಟ್ಟಿದೀಯ? ಹುಷಾರು. ನನ್ನ ಕೈ ನನ್ನ ಮೈ ಮೇಲೆ ಕೈ ಮಾಡ್ದ ಕೀ ಹೋಗೈತೆ ಇಲ್ಲ ನಿನಗೆ? ಒಂದ್ ಏಟು ಹೊಡಿ ನೀನು. ನಾನು ಏನು ಅನ್ಕೊಬಿಟ್ಟಿದ್ದಿ? ಎಮ್ ಡಿ ಸರ್ ಮಗಳು ನಾನು. ಈಗ ನೀನು ಆವಾಜ್ ಹಾಕಂಗಿಲ್ಲ ನೀನು. ಹ್ಞೂ, ಓ.
ನಿನ್ ತೀರ್ಕೆ ಬಾಯಲ್ಲಿ ಮಣ್ಣಕ ಹೋಗು ಹೋಗು, ಉದ್ದಾರ ಆಯ್ತು ಯಾಕತ್ ನೀನು. ನೋಡ್ಕೋ ನಿನ್ನ ಪರಿಸ್ಥಿತಿ ಯಾವ ಥರ ಆಯ್ತದೆ ಅನ್ನೋದ ಒಂಚೂರು ನೋಡ್, ಕಾದು ನೋಡು, ಗೊತ್ತಾಯ್ತದೆ, ಆಮೇಲೆ ಗೊತ್ತಾಯ್ತದೆ ಇರು. ಆದ್ರೂ ಮಾತ್ರ ಅವತ್ತು ನಾನು ಯಾವುದೇ ಕಾರಣಕ್ಕೂ ನಿನ್ಗೆ ಅವಕಾಶ ಮಾಡ್ಕೊಡಕ್ಕಿಲ್ಲ, ಅದನ್ನಂತೂ ತಿಳ್ಕೊಬಿಡು ಈಗಲೇ ನೀನು. ಯಾವ ಭಗವಂತನೇ ಇಳ್ದು ಬಂದು ಹೇಳಿದ್ರು ನಾನು ನಿನ್ಗಂತೂ ಅವಕಾಶ ಮಾಡ್ಕೊಡಕ್ಕಿಲ್ಲ. ಈಗಲೂ ಸಾವಿರ ಸತಿ ಯತ್ನೆ ಮಾಡ್ಬಿಟ್ಟು ಹೋಗು ನೀನು. ಇಲ್ಲ ನನ್ನ ಗಂಡನ ಕೂಡ ಬಾಳ್ಬೇಕು ಅನ್ನೋದಿದ್ರೆ ಇರು, ಇಲ್ವಾ ಹೋಯ್ತಾ ಇರು.
ಇಷ್ಟ ಇಲ್ಲ ನಿನ್ ಕೂಡ ನಂಗೆ ಬಾಳಕ್ಕೆ ಅಂತ ಹೇಳ್ತಾ ಇಲ್ವ ನಾನು? ಇಷ್ಟ ಇಲ್ಲ ನನಗೆ. ನಾನು ಚಿತ್ರಾನ್ನ ಭಾತ ತಿನ್ಕೊಂಡಿರಕ್ಕ ಆಗ್ತೀಯ ನನಗೆ? ಒಳ್ಳೆ ಪಿಜ್ಜಾ ಬರ್ಗರ್ ಅವೆಲ್ಲ ತಿನ್ಕೊಂಡಿರ್ಬೇಕು ನಾನು. ನಮ್ಮ ಅಪ್ಪನ ತಾವು ನಮ್ಮ ಡ್ಯಾಡಿ ತಾವಿದ್ರೆ ನನಗೆ ಫಾರಿನ್ ಟ್ರಿಪ್ಪು ಅಲ್ಲಿ ಇಲ್ಲಿ ಅಂತ ಸುತ್ಕೊಂಡು ಆರಾಮಾಗಿರ್ಬೋದು. ನಿಂತವೇನು ಆ, ಬರೀ ಒಂದು ದೇವಸ್ಥಾನ ಕರ್ಕೊಂಡು ಹೋಗಿ ಕೇಳಗೈತೆ ಇಲ್ಲ ನಿನಗೆ. ಮಾತಾಡ್ತಾನೆ ಮಾತಾಡ್ತಾನೆ ಜಾಸ್ತಿ ಜಾಸ್ತಿ ಹೊರ್ತಿರ್ಕೋಬೇಡ ನೀನು ಇಲ್ಲಿ ನಂತವು.
ಹೋಗು ಹೋಗು, ಮತ್ತೆ ನನ್ನ ಕಣ್ಣು ಮುಂದ್ಗಡೆ ನಿಂತ್ಕೊಬೇಡ ಜಾಸ್ತಿ ನೀನು, ಹೋಯ್ತಾ ಇರಬೇಕು.
ಸರಿ ಆಯ್ತು ಬಿಡು, ಹೋಯ್ತೀನಿ. ಸರಿ ಬಿಡು. ನಿನ್ಗೆ ಎಲ್ಲಿದೆ ಯೋಗ? ಯೋಗನೂ ಇಲ್ಲ ಯೋಗ್ಯತನೂ ಇಲ್ಲ ನಿನಗೆ. ಅದೇ ಅದೃಷ್ಟ ಮಾಡಿರ್ಬೇಡ್ದ, ಅದೃಷ್ಟ ಬೇಕಲ್ವಾ? ಅದೇನೋ ಅಂತಿದ್ರಂತ ಹಂಗ ಆಯ್ತು ನಿನ್ ಕತೆ ಕತೆ. ಹೋಗು ಹೋಗು, ಜಾಸ್ತಿ ಇದು ಮಾತಾಡ್ಬೇಡ ನೀನು.
ನೀನು ಹೋಗು ಅಂತ ಹೇಳ್ತಾರ, ನನ್ನೆಲ್ಗೆ ಹೋಗು ಅಂದಿಯೇ? ನಾನು ಇರತ್ತವೆ ಇವನೇ ಹೋಗ್ಬೇಕು ಅಂತ ಹೇಳಿ ಹೋಯ್ತಾ ಇರ್ಬೋದು. ಇರೋರ್ನ ಇರಿ ಯಾಕೆ ಹೋದಿರಿ, ಇರೋರ್ನ ಯಾಕೆ ಇದ್ದೀರಿ ಅನ್ನಕ್ಕಿಲ್ಲ, ಹೋಗೋರ್ನ ಯಾಕೆ ಹೋಗಿ ಅನ್ನಕ್ಕಿಲ್ಲ. ನಾನು ಹೋಯ್ತೀನಿ ಅಂತ ಅಂತಿದ್ದಿಲ್ವಾ, ಒಟ್ಟಿಗೆ ಡೈವರ್ಸ್ ಕೊಟ್ಕೊಂಡು ಹೋಗು, ಒಳ್ಳೆ ಕೆಲಸ ಆಯ್ತಾ. ಇನ್ನು ನನಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಅವ್ನು ಬರ್ಕೊಟ್ಬಿಟ್ಟು ಹೊಂಟೋಗ್ಬಿಡು, ಒಳ್ಳೆ ಕೆಲಸ. ಥೂ, ನಿನ್ನಂತ ಕಟ್ಕೊಂಡಲ್ಲ ನನಗೆ ನನ್ನ ಹೆಕ್ಕಳ ತಕ್ಕ ನಾನೇ ಹೊಡ್ಕೋಬೇಕು, ಹೋಗು.
ವರ್ಕೋ ಬೇಡ ಅನ್ನ. ಈ ಕೊನೆದಾಗ ಕೇಳ್ತೀನಿ, ಬಂದೇ ಬರಕಿಲ್ವಾ? ನಿಂತ್ಕೊಂಡು ಅಮ್ಮನ ಮದುವೆ ಮಾಡಿ ಮಾಡಕ್ಕಿಲ್ವಾ ಹೇಳು.
ಎಷ್ಟು ಸತಿ ಹೇಳ್ಬೇಕು? ಸಾವಿರ ಸತಿ ಕೇಳಿದ್ರು ನಾನು ಇದನ್ನೇ ಹೇಳೋದು, ನಾನು ಬರಕಿಲ್ಲ, ನಾನು ಬರಕಿಲ್ಲ, ನಾನು ಬರಕಿಲ್ಲ ಅಂತ ಹೋಗು.
ಅಯ್ಯೋ ಮುಡತ್ಕ ಅದೃಷ್ಟ ಬೇಡವಾ? ಬೇಡ ಹಾಕು, ನನಗೇನು. ನಿನ್ಗೆ ಅದೃಷ್ಟ ಇಲ್ಲ ಅಂದ್ರೆ ನಾನೇನು ಮಾಡೋಕ್ಕಾದದ್ದು?
ಹಾಂ, ಮಾಡು ಮಾಡು, ಮಾಡಿದ್ರಾಗಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.